ಇವ್ರು ಮೂರು ಮಂದಿ ಕುಡಿಯಾಕತ್ತಾರ, ನಾ ಕುಡಿಯಾಕತ್ತಿಲ್ಲ.
ಕುಡ್ತೇನೆ.
ಅಲ್ಲಿ ನಿಂತೀನಿ ಹುಚ್ಚಿಗತೆ, ಎದಕ್ಕಾರ ನಿಂತೀನಿ ಅನಿಸ್ತು.
ಎಲ್ಲಿ?
ಬಂದು ಬಿಟ್ಟು ಅಷ್ಟು ದೂರ ಹೋದ ಅಲ್ಲಿ.
ಪ್ರೋ ಮ್ಯಾಕ್ಸ್ ಹೆಂಗೈತೆ ನೋಡು ಅಂತ. ಏನು? Guys, welcome back to Mr and Mrs Sai YouTube channel. ಇವತ್ತು ಗೈಸ್, ಇವತ್ತು ನಾವು ಒಂದು ಫೋನ್ ತೊಗೋಬೇಕು. ಯಾಕಂದ್ರೆ ಭಾಳ ಅವಶ್ಯಕತೆ ಬಿದ್ದೈತಿ, ಅದಕ್ಕಂತೇಳಿ ತೊಗೊಳಕತ್ತೀವಿ. ಸುಮ್ಮನೆ ಎಲ್ಲರೂ ತೊಗೋತಾರ ಅಂತೇಳಿ ನಾವು ತೊಗೊಳಕತ್ತಿಲ್ಲ. ಅವಶ್ಯಕತೆ ಭಾಳ ಐತಿ, ಯಾಕಂದ್ರೆ ಸ್ಟೋರೇಜ್ ಎಲ್ಲ ಫುಲ್ ಆಗೈತಿ ನಾನೀಗ ಯೂಸ್ ಮಾಡೋ ಫೋನ್ ಒಳಗೆ. ಮತ್ತು ಒಂದಿಷ್ಟು ನನ್ನ ಕೆಲ್ಸಕ್ಕೆ ಫೈಲ್ಸು ಸ್ವಲ್ಪ ದೊಡ್ಡ ದೊಡ್ಡ ಏನಾರ ಕಳ್ಸೋದಿತ್ತಂದ್ರೆ, ಮಾಡೋದಿತ್ತಂದ್ರೆ, ಸ್ವಲ್ಪ ಹ್ಯಾಂಗ್ ಆಗೋದಾಗಲಿ, ಸ್ವಲ್ಪ ಸ್ಟೋರೇಜ್ ಗಿರೇಜ್ ಎಲ್ಲ ಸ್ವಲ್ಪ ಡಿವೈಸ್ ಸಣ್ಣದಾದಂಗೆ ದೊಡ್ಡ ದೊಡ್ಡ ಕೆಲಸ ಎಲ್ಲ ಅದ್ರೊಳಗೆ ಆಗಲ್ಲ. ಸೊ ಅದಕ್ಕಂತೇಳಿ ಒಳ್ಳೆ ಫೋನ್ ತೊಗೊಳ್ಳುಮ ಅಂತೇಳಿ ಅನ್ಕೊಂಡಿವಿ. ಇವತ್ತು ಹೊಂಟೀವಿ. ರೆಡಿ ಆಗಿ ಮತ್ತೆ ಹೊರಗೆ ಬಂದು ಮತ್ತೊಂದು ಸಲ ಬಂದು ರೆಡಿ ಆಗೋದಾ ಬಾ. ಒಂದು ಫೋನ್ ತೊಗೊಳಕ್ಕೆ ಎಷ್ಟು ಮಂದಿ ಹೊಂಟಿವಿ ಗೊತ್ತಾ? ನಾನು, ಸುನಿತಾ, ದೀಪಾ, ಪ್ರೇಮು, ಆರವ್, ಐದು ಮಂದಿ. ಅಂದ್ರೆ ಅವ್ರಿಗೂ ಸ್ವಲ್ಪ ಬ್ಯಾಸರ ಐತಿ, ಸ್ವಲ್ಪ ಓಡಾಡ್ತಾರೆ, ಸ್ವಲ್ಪ ನೋಡ್ತಾರೆ ಅವರು. ಇನ್ನೂವರೆಗೂ ಒಂದು ಸಲ ಎಲ್ಲಿ ಅವ್ರು ಕರ್ಕೊಂಡು ಹೋಗಿಲ್ಲ ಈ ಥರ ತೊಗೋಬೇಕು ಅಂತೇಳಿ. ಅಂದ್ರೆ ಇವತ್ತು ಸ್ವಲ್ಪ ಅಡ್ಡಾಡ್ದಂಗೆ ಆಗುತ್ತೆ, ತೊಗೊಂಡಂಗೆ ಆಗುತ್ತೆ. ಆ್ಯಂಡ್ ಪ್ರೇಮು ನಾನು ಮೇನ್ ಈಗ ಕರ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಒಬ್ಬನೇ ಹೋಗಿ ತೊಗೊಳಕ್ಕಾಗಲ್ಲ. ಯಾಕಂದ್ರೆ ಇನ್ನೂವರೆಗೂ ನಾನು iPhoneನ ಯೂಸ್ ಮಾಡಿಲ್ಲ. ಪ್ರೇಮು ಯೂಸ್ ಮಾಡ್ಯಾನ, ಅವ iPhone user. So ಅದ್ರೊಳಗೆ ಏನೇನು ಇರುತ್ತೆ ಏನೇನಿಲ್ಲ ಸ್ವಲ್ಪ ಜಾಸ್ತಿ ಗೊತ್ತು. ಇವತ್ತು ಭಾರಿ ಕಾಣಾಕತ್ತಿ ನೋಡಿ ಸುನಿತಾ ನನಗೆ. ಹಂಗೆ ಒಂದು ಸ್ವಲ್ಪ ಸ್ಮೈಲ್ ಇರ್ಬೇಕು ಇವತ್ತು. ಬ್ಯಾಗ, ಯಾಕಂದ್ರೆ ರೊಕ್ಕ ಅದ್ರಾಗ ಅದಾವ ಬ್ಯಾಗ್ನಾಗ. ನಾವು ಫೋನ್ ತೊಗೊಳೋದು ಒತ್ತಟ್ಟೆ ಆಗಲಿ, ಇವ್ರಿಗೆ ಪಾರ್ಟಿ ಒಂದು ಕೊಡಿಸ್ಬೇಕು ಪ್ರೇಮ ದೀಪಾಗ. ನಮ್ಮದು ಒಂದು ಪಾಲಿಸಿ ಐತೆ ಅದು. ಏನಾರ ಒಂದು ಹೊಸ ವಸ್ತು ತೊಗೊಂಡೇವು ಅಂದ್ರೆ ಒಂದು ಹತ್ತಲ್ಲ, ಒಂದು ಹೆಚ್ಚು ಕಮ್ಮಿ ಒಂದು 20-30 ಸಾವಿರ ರೂಪಾಯಿ ಮ್ಯಾಲೆ ಇತ್ತು ಅಂದ್ರೆ ಅದಕ್ಕೆ ಪಾರ್ಟಿ ಕೊಡಿಸ್ಬೇಕು. ನಾವೇ ತೊಗೊಲಿ, ಅವರೇ ತೊಗೊಲಿ, ಇಬ್ಬರು ಆ ಥರ ಒಂದು ಒಪ್ಪಂದ ಮಾಡ್ಕೊಂಡು. ಇಷ್ಟು ದಿನ ಆ್ಯಂಡ್ರಾಯ್ಡ್ ಯೂಸ್ ಮಾಡ್ತಿದ್ದೆ, ಸ್ಯಾಮ್ಸಂಗ್ ಇತ್ತು, ಈಗ iPhone. ಹಂಗೆ ಸುಮ್ಮ ಏರ್ಕೋತಿರ್ಬೇಕು ಅವಾಗ ಅವಾಗ. ಅವಾಗ ಅಂದಿದ್ದ ಪ್ರೇಮು ಈ ಫೋನ್ ತೊಗೊಳಗ, iPhone ತೊಗೊಂಬಿಡು ಅಂತೇಳಿ. ಬಟ್ ಅವಾಗ ಅಷ್ಟು ಬಜೆಟ್ ಇರಲಿಲ್ಲ ನನ್ನ ಬಲ್ಲಿ. ಇನ್ನೊಂದು ಸಾಲ ಮಾಡಿ ತೊಗೊಳ್ಳೋದು, EMI ಮೇಲೆ ತೊಗೊಳ್ಳೋದು, ಅದು ನನಗೆ ಇಷ್ಟ ಆಗಲ್ಲ. ಸ್ವಲ್ಪ ದಿನ ಕಾದು ಈಗ ತೊಗೊಳಕತ್ತೀನಿ. ಅವ್ನು ಬ್ಯಾಗ್ ತೊಗೊಂಡಿಲ್ಲ, ಯಾರು ಹಾಕೋತಾರ ಅದನ್ನು? ಐತೇನು ಈಗ ಅವನ ಬಲ್ಲಿ? ಹಾಂ ಹಾಂ.
ಬಂದಾರು.
ಓ, ಕೆಂಪು ಚಡ್ಡಿ, ಕೆಂಪು ಚಡ್ಡಿ.
ಆರು ಕೊಡ್ರಿ, ಆರು ನಾ ಎತ್ಕೋತೀನಿ ಇವತ್ತು ಗಾಡ್ಯಾಗ.
ಬೆಲ್ಟ್ ಇದು ತಂದಾರ ಅವ್ರು, ಬ್ಯಾಗ್ ತಂದಾರ ಹಾಕೊಳಕ್ಕೆ. ಬ್ಯಾಗ್ನ ಹಾಕೊಂಡು ಹೋಗ್ಬಿಡ್ದ.
ಇಲ್ಲೇ ಹಾಕತ್ತೀರಿ ಗಾಡ್ಯಾಗ?
ಯಾರು ಬ್ಯಾಗ್ನ ಹಾಕೊಂಡು ಹೋಗ್ಬಿಡುದು ನಿನಗೆ.
ಮಸ್ತ್ ಮಸ್ತ್ ಕಾಣತಾನೆ ಇವತ್ತು ಆರು. ಹೊಸ ಅರ್ಬಿ.
ಹಾಂ.
Thanks ಕೊಡು, thanks.
ಇಲ್ಲಿ ನಮ್ಮ ಸರ್ ನೋಡ್ರಿ, ಬಾ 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 ಬಾ.
ನೋಡಿ, ನಾವು ಲಗ್ನ ಕೊಟ್ಟನ.
ಲಗ್ನ ಕೊಟ್ಯಾ?
ಒಂಥರ ಕೇರಳ ಎಳ್ನೀರಾ? ಹಾಂ ಹಾಂ. ನಿನ್ನ ಕಲರೇ ಐತದು, ನಿನ್ನ ಕಲರ್ ಎಳ್ನೀರು.
ಅಲ್ಲ, ಇಂಥ ಹಾಕೋತಾರಲ್ಲ ಬರ್ತಾರ ಅಂತ ತಗೋತಾರ.
ಇನ್ನೊಂದು ನೀರು, ಒಂದು ಗಂಜಿ.
ತೆಪ್ಪಿಗೆ ನೋಡಿ ಹಂಗೆ.
ಕ್ಯಾಪ ಅಂಥದಲ್ಲ.
ನಡಿ.
ಹ್ಞೂ, ನನಗೇನ ಇದು
ಅಂಥದಂದ್ರೆ ಗಾಳಿಗೆ ಆರೆ ಹೋಗ್ಬಿಡ್ತದ, ಅವನ ಮಕನೇ ಕಾಣಲ್ಲ.
ಇದು ಕಟ್ಟೋದೈತಲ್ಲ, ಅದು ಕಟ್ಟಾರ.
ಏ ಏನೋ.
ಇವ್ರು ಮೂರು ಮಂದಿ ಕುಡಿಯಾಕತ್ತಾರ, ನಾ ಕುಡಿಯಾಕತ್ತಿಲ್ಲ.
ಕುಡ್ತೇನಿ.
ನಾವಲ್ಲ
ಹಾಂ,
ವಾಂತಿ ಬಂದಂಗ ಆಗತ್ತಿದೆ, ಅದಕ್ಕೆ
ಬೇಡ, ಒಂದು ಸ್ವಲ್ಪ ಕುಡಿ ಸಾಕದ, ಆಮೇಲೆ ನಾ ಕುಡ್ತೀನಿ.
ಕುಡಿ ನೀನೆ.
ನೋಡಿ,
ಒಂದು ಹುಡುಗನ ಎತ್ಕೊಂಡೆಲ್ಲ ಕುಡಿನಾಗ ಕಣ್ಣೆ ಕೆಂಪು.
ಅವ ಒಬ್ಬ ಎಷ್ಟು ಮಂದಿಗೆ ಆಡಿಸ್ತಾನ ನೋಡ, ನಾಲ್ಕು ಮಂದಿಗೆ ಆಟ ಆಡಿಸ್ತಾನ. ಹಾಂ, ಹಿಡಿಲೇನ?
ಗುಲು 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 ಗುಲು.
ಹ್ಞೂ,
ಹಾ, ಮಸ್ತ್ ಐತಿ ನಿಂದು ನೋಡಮ್ಮ.
ಕುಡ್ದ್ಬಿಡು ಪೂರಾ ಸಾವಕಾಶ. ಹೌದಿಲ್ಲ? ನಾ ತೋಲೆ ಇನ್ನೊಂದು
ಬರೀ ಇದ್ರಾಗ
ಸಾಕ.
ನನ್ ನೋಡಿಲ್ಲಿ.
ಗಾಡಿ ಅಂತೂ ಇಲ್ಲೇ ಪಾರ್ಕ್ ಮಾಡಿಬಿಟ್ಟೀನಿ. ಒಳಗೆ ಒಯ್ಯೋದು ಮತ್ತೆ ಒಂದು 50 ರೂಪಾಯಿ ಬಿಡಿಬೇಕು ಅದಕ್ಕೆ ಪಾರ್ಕಿಂಗ್ ಚಾರ್ಜ್. ಬಾ, ಹೋದ್ರ ಮುಂದವರು? ಹೌದಾ? ಬಾ, ಪಟ ಪಟ ಬಾ. ಫೋನ್ ತೊಗೊಳಕ ಎಲ್ಲಿ ಬಂದೀವಿ ಅಂದ್ರೆ ಮಾಲ್ ಆಫ್ ಏಷ್ಯಾ. ಇಲ್ಲಿ ತೊಗೊಳಕತ್ತೀವಿ ನಾವು ಫೋನು. ಯಾಕಂದ್ರೆ ಟ್ರಸ್ಟೆಡ್, ಜೆನ್ಯೂನ್ ಏನಂತಾರಲ್ಲ, ಆ್ಯಪಲ್ ಸ್ಟೋರ್ ಐತಿ ಇಲ್ಲಿ ಮಾಲ್ ಆಫ್ ಏಷ್ಯಾ ಒಳಗೆ. ಅದಕ್ಕಂತೇಳಿ ಇಲ್ಲೇ ತೊಗೊಳಕತ್ತೀವಿ. ಒಳ್ಳೆ ಬಸ್ರಿ ಹೆಂಗ್ಸ್ ಬಂದಂಗೆ ಬರ್ತೀಯಲ್ಲಿ. ಇವರಿಬ್ಬರು ನೋಡ್ರಿ ಇಲ್ಲಿ ಏನು ಮಾಡ್ತಾರೆ ನಿಂತ. ಈಗ ಮುಂದೆ ಓಡೋದ ಓಡ್ದೇನೆ, ಸಾವಕಾಶ ತಡ್ರಿ. ನಾವು ಸುಲ್ತಾನ್ ಬಿಟ್ಬಿಟ್ಟು ಬರಾಕತ್ತೀನಿ. ಕ್ಯಾಶ್ ಹಾಕಿನ ಬಲ್ಲಿ ಅದಾವು. ಯಾರ ಬಂದು ಹಿಂಗೆ ಕಸ್ಕೊಂಡು ಹೋಗ್ಬಿಟ್ರಂದ್ರ?
ತಗೊಂಡ್ ಹೋಗ್ಬಿಡು, ಅವಾಗ ನಾ ಇಂಪಾರ್ಟೆಂಟ್ ಅಲ್ಲ.
ಹಂಗಲ್ಲ ಏ.
ಅಲ್ಲಿ ನಿಂತಿನ ಹುಚ್ಚಿಗತೆ ಎದಕ್ಕಾರ ನಿಂತ್ನಿ ಅನಸ್ತು.
ಎಲ್ಲಿ?
ಬಂದು ಬಿಟ್ಟು ಅಷ್ಟು ದೂರ ಹೋದ. ಅಲ್ಲಿ ನಿಂತಿದ್ನಿಲ್ಲ ಇಟ್ಟತನ ನಿನ್ ಸಂಬಂಧ.
ಹೌದಾ? ನೀ ದಬಾಶಿ ಬಾವ ಅಂತಂದೆ, ನೀ ಭಾಳ ಸ್ಲೋ ಬರಾಗುತ್ತೆ ಅದಕ್ಕೆ. ನೋಡ್ರಿ, ಇಲ್ಲಿನೂ ನಮ್ಮ ಸಬ್ಸ್ಕ್ರೈಬರ್ಸ್ ಅದಾರ. ಎಲ್ಲಿ ಹೋದ್ರು ಇರ್ತಾರೆ. ಬರ್ರಿ <laughs> ಬಾ. ಹುಡ್ಕ್ಯಾಡ್ರಪ್ಪಾಜಿ, ಆ್ಯಪಲ್ ಸ್ಟೋರ್ ಎಲ್ಲೈತೆ ಹುಡ್ಕ್ಯಾಡ್ರಿ. ಈಗ ಮ್ಯಾಗ ಹೋಗ್ಬೇಕು. ಆರೋಗ್ಯ ಬ್ಯಾಗ್ ಹಾಕ್ತಾರೆ, ಬ್ಯಾಗ್ನ ಹಾಕ್ತಾರೆ ಈಗ.
ಓಕೆ, ನಮ್ಮ ಆರೊಂದು ಬ್ಯಾಗ್.
ಹತ್ತು ಸುಂಟ, ನಡಿ ಮುಂದೆ. ಏನು ನಿಂದಿರ್ತೀನ? ತಡಿ. ಹ್ಞೂ, ಹಾಕಿ ಲಾಕ್ ಮಾಡಿಬಿಡು. ಆರ್ಮಿ ಮ್ಯಾನ್
ಎಷ್ಟೊತ್ತನ ಕುಂದಿರ್ತೀವಿ ಇದ್ರಾಗ?
ಎಷ್ಟೊತ್ತನ ಹೋಗುತ್ತಾನ ಅವ್ನು. ಒಟ್ಟು ಹಿಂಗಿದ್ರೆ ಸಾಕು ನೋಡಾಕ, ಆ ಕಡೆ ಈ ಕಡೆ ನೋಡಾಕಿದ್ರೆ ಸಾಕು ಅವ್ನ್ ಒಟ್ಟು.
ಹೋಗುತನ ಕಾಲ್ ಹಿಂಗ ಇರ್ಬೇಕನ್ನ.
ಭಾರಿ ಆಟ.
ಏನು ಚಕ್ಳ ಮಕ್ಳು ಹಾಕ್ತೀರೇನು? ಚಕ್ಳ ಮಕ್ಕಳ. ಹಾಂ,
ಚಿಕ್ಕಳ ಮಕ್ಕಳು, ಚಿಕ್ಕ ಮಕ್ಕಳೇ.
ಹಿಡ್ಕೊ.
ಹೌದು, ಒಟ್ಟ ಅಳೋಡ ಹಿಂಗಿದ್.
ಹ್ಞೂ, ಹಿಂಗಿದ್ರೆ ಸಾಕು ಅವ್ನ್ ಒಟ್ಟು. ಅಡ್ಡಾಡ್ಬೇಕು.
ಫಸ್ಟಿಗೆ ಅಳಾಕತ್ ಬಿಟ್ಟಿದ್ದ ಅಕ್ಕನ.
ಹಾಂ,
ಬೇರೆ ಕಳತಿದ್ ನಾನು. ಹ್ಞೂ.
ನೋಡತ್ತಿಲ್ಲಿ ನೋಡತ್ತನವ.
ಏನು ಏನು ನೋಡಾಕತ್ತಾನ? ಅಡ್ವರ್ಟೈಸ್ಮೆಂಟ್ ನೋಡಾಕತ್ತಾನ ಅಲ್ಲಿ. ಹಿಂಗೆ ತಿತ್ತಿತ್ತಿತ್ತು ನೋಡ್ತಾರ. ನೋಡಬೇಕು, ಅರ್ಧ ಮುಖ ಅದ್ರಾಗ ಇಳ್ಯಾಕತ್ತೈತೆ ಅವನು.
ಕಾಣವಲ್ತ ಮುಂದಿನ ಏನೋ.
ಕಾಣವಲ್ದೇನು ಮುಂದೆ ನಿನಗೆ? ನಡಿ.
ಬಾಲೆ ಇಬ್ರು ಹೋಗಿದಾರೆ.
ಇಬ್ರು ಒಮ್ಮೆಲೆ ಬಾ. ಇಬ್ರು ಒಮ್ಮೆಲೆ ಇರ್ಬೇಕಂತ, ದೂರ ದೂರ ಇರಬಾರ್ದು. ಹೇಳೋದು ಬರಬ್ಬರಿ ಐತಿ ಸುಲ್ತಾನ್. ಎಸ್, ನಮಗೀಗ ಎಲ್ಲಿ ಐತಿ ಅಂತ ಗೊತ್ತಿಲ್ಲ. ನಾವು ಈಗ ಮ್ಯಾಪ್ ಒಳಗೆ ಹುಡುಕಾಡಿ ಎಷ್ಟು ಹುಡುಕ್ಯಾಡಿ. ಸರಿ ಸರಿ ಸರಿ. ಏ, ಆ್ಯಪಲ್ ಸ್ಟೋರ್ ಅಂತ ಹೊಡಿ, iphone ಅಂತ ಹೊಡೆ ಹೋಗ್ತಾಳೆ ಸೀದಾಕಿ.
ಸ್ಟೋರ್.
ಆ್ಯಪಲ್ ಸ್ಟೋರ್ ಅಂತೇನ?
ಸಿಕ್ತಾ? ಆ್ಯಪಲ್ ಹೆಬ್ಬಾಳ ಅಂತ ಹೊಡಿಬೇಕು.
ಆ್ಯಪಲ್ ಹೆಬ್ಬಾಳ ಅಂತ ಹೊಡಿಬೇಕು.
ಹಾಂ.
ಏನ್ ನೋಡಿಬೇಕು? ಆಪಲ್.
ಹೆಬ್ಬಾಳ.
ಹೆಬ್ಬಾಳ.
ಹೆಬ್ಬಳ.
ಹೆಬ್ಬಾಳ ಬಾಳ.
ಹೆಬ್ಬಳ.
ಎಲ್ಲ ಅಷ್ಟೇ.
ಆ್ಯಪಲ್ ಹೆಬ್ಬಾಳ. ಇದು ಇಲ್ಲ, ಏನು ಅಂತ ಹೊಡಿಬೇಕು ನೋಡಿದ.
ಹೊಡ್ದು ಈ ಹೊಡಿ.
ಹ್ಞೂ ಹ್ಞೂ ಏನಂತ ಹೊಡಿಬೇಕು ನೋಡಿದಕ್ಕೆ? ಇಲ್ಲಿ ಸಿಕ್ಕೈತಿ ಆ್ಯಪಲ್.
ಎಲ್ಲೈತಿ?
ಇಲ್ಲಿ ಐತಲ್ಲ,
ಅದೇ ಎಲ್ಲಿ ಇಲ್ಲಿ ಎಲ್ಲಿ ಕಾಣ್ಬೇಕಲ್ಲ.
ಇಲ್ಲಿ ಕಾಣುತ್ತಲ್ಲ ಇದು.
ಅದಕ್ಕೆ ಯಾಕೆ?
ಇದಕ್ಕೆ ಹಾಕ್ಬೇಕು ಮ್ಯಾಪ್.
ತಡಿ, ಅಲ್ಲಿ ನಿಂತು ನೋಡ್ರಿ, ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಅಂತ.
ಫಸ್ಟ್ ಫ್ಲೋರ್.
ಇದು ಫಸ್ಟ್ ಫ್ಲೋರ್.
ಏಯ್, ಗ್ರೌಂಡ್ ಇದು, ಗ್ರೌಂಡು ಇದು, ಅಪ್ಪರ್ ಗ್ರೌಂಡು ಅದು.
ಹ್ಞೂ.
First, second, third.
First ಫ್ಲೋರಿಗೆ ಐತೇನು ಇದು?
ಹೌದು, ಅಲ್ಲಿ ಮ್ಯಾಗ ಹೋಗ್ಬೇಕು.
ಹಾಂ,
ಇಲ್ಲ, ಮ್ಯಾಗೆ ಅಲ್ಲ ನೋಡ್ರಿ.
ಇಲ್ಲೇ ಮ್ಯಾಗ.
ಫಸ್ಟ್ ಫ್ಲೋರ್ ಐತಿ.
ಮೊದಲು ಚಪ್ಪಲ್ ಸ್ವಚ್ಛ ಮಾಡ್ಕೊಳಕತ್ತೀನಿ ವಾಶ್ರೂಮ್ನಾಗ ಬಂದು. Shoe cleaner. ಈ ಜಾಕೆಟ್ ಹಾಕೊಂಡ್ ಬಂದಿದ್ದು ಒಳ್ಳೇದೇ ಆಯ್ತು, ಭಾರಿ ಥಂಡಿ ಐತಿ ಇಲ್ಲಿ. ಹೋ, ಬಂದ್ವಿ. S, apple store, iPhone. ಬಾ. ಎಸ್, ಬಂದ್ವಪ್ಪ ಬಂದ್ವಪ್ಪ.
ಕವರ್ ಟ್ರಾನ್ಸ್ಪರೆಂಟ್ ಕವರ್ ಹಾಕೋದು.
ಎಲ್ಲ iphone ಇಲ್ಲೇ ಅದ ನೋಡ್ರಿ.
ಇದು ಏರ್ ನೋಡಿ, ಎಷ್ಟು ಸ್ಲಿಮ್ ಐತೆ ನೋಡಿ iphone ಏರ್.
ಅದ್ರಾಗ ಏನು ಫೀಚರ್ ಅಂತ ಬರೀ ಇದಿಲ್ಲ ಏರೊಳಗೆ.
ಹಳೇದು ಇದು ವಾಪಸ್ ಮಾಡ್ತಾರೆ. ಅಲ್ಲಿ ಐತೆ ನೋಡಿ 20.
ಪ್ರೋ ಮಾಡಲ್ ಅದೇ ಪ್ರೋ ಮಾಡಲ್ ಏನದು?
ಹ್ಞೂ, ಪ್ರೋ ಮ್ಯಾಕ್ಸ್.
ಪ್ರೋ ಮ್ಯಾಕ್ಸ್ ಬೇಕು.
ಇದೆ.
ಇದು ಪ್ರೋ ಮ್ಯಾಕ್ಸ್,
ಹ್ಮ್.
ಅದು ಕೇಸರಿ ಒಳಗಿಲ್ಲ.
ಇದು ಜಸ್ಟ್ ಪ್ರೋ ಮಾಡಲ್, ಇದು ಜಸ್ಟ್ 17
ಹ್ಮ್. ಹ್ಮ್
ಪ್ರೋ ಮ್ಯಾಕ್ಸ್. ಹೆಂಗೈತೆ ನೋಡು ಅಂತ.
ಹ್ಞೂ.
ವಾವ್, ಕೈಯಾಗ ಹಿಡಿದ್ರೆ ಹೇಳುತ್ತೆ ಅದಕ್ಕೆ ಎಷ್ಟು ಕಿಮ್ಮತ್ತಿದೆ ಅಂತ.
ಇದು ಹೇಳ್ರಿ, ಇದು ಇನ್ನ ಅದಕ್ಕಿನ್ನ ಫೀಲ್ ಇದು ಬಾರಿ ಕೊಡುತ್ತೆ.
ಇದಲ್ಲ ಪ್ರೋ.
ಹಾಂ.
ಅದಾ?
ಹಾಂ, ನಾನು ಇದ್ರಾಗ ನೋಡಿದ್ದೆ.
ಅದ್ರಾಗ ನೋಡಿ.
ಎಸ್, ಕ್ಯಾಮ್ರಾ ಕ್ವಾಲಿಟಿ ನೋಡ್ರಿ ಹೆಂಗೈತೆ. ವಾ, ಎಸ್, ಇದು ಪ್ರೋ, ಪ್ರೋ ಮ್ಯಾಕ್ಸ್ ಎರಡು. ಇದು ವಿಡಿಯೋ ಕ್ವಾಲಿಟಿ, ಇದು ಫೋಟೋ ಕ್ವಾಲಿಟಿ, ಇದು ವಿಡಿಯೋದು ಫ್ರಂಟ್ ನೋಡ್ರಿ.
ಇಲ್ಲ.
ಏನೂ ಹಚ್ಕೊಂಡೇ ಇಲ್ಲ ಮತ್ತೆ.
<laughs> ಇದು
ಏನು?
ಕಲರ್
ಡೀಪ್ ಬ್ಲೂ ಐತಿ, ನಮಗಿದು ಬೇಡ. ನಮಗೆ ಬೇಕಾಗಿರೋದು ಇದೇನೇನು ಕಚ್ ಕೊಡ್ತಾವೇನು ಅದಕ್ಕೆ?
ಕಲರ್ ಇದೇ ಇರ್ಲಿ ಬಿಡ ಅನ್ಸತ್ ನನಗೆ.
ಇಲ್ಲ, ಸುಮ್ ಕೂಡು. ಏ ಬೇಡ. ನೋಡ್ರಿ ಹೆಂಗೈತೆ. ನಾವು ತೊಗೊಳ್ಬೇಕಾಗಿರೋದು ಇದನ್ನೇ. ಈಗ ಎಲ್ಲೈತಿ ಹುಡ್ಕ್ಯಾಡ್ಬಿಟ್ರಿ. ನೆಕ್ಸ್ಟ್ ಪ್ರೇಮು ಇದನ್ನ ತೊಗೊಳತ್ತಾನೆ. ಅವ್ನ ಕೆಲ್ಸಕ್ಕೆ ಈಸಿ ಆಗುತ್ತೆ.
ಸರಿ, ಪ್ರೈಸಿಂಗ್ ನೋಡೋಣ.
ಲ್ಯಾಪ್ಟಾಪ್ ಆಗ್ಬೇಕು ನೋಡಿದ್ರೆ ಎಲ್ಲಿ ಬೇಕಲ್ಲಿ ತೊಗೊಂಡು ಹೋಗಕ್ಕೆ ಆಗಂಗಿಲ್ಲ ಅದನ್ನು. ಅದೇ ಪ್ರಾಬ್ಲಮ್. ಮಕ್ಕೊಂಬಿಟ್ಟಾನ, ಮಾರು ಮಕ್ಕೊಂಬಿಟ್ಟಾನ. ಎಷ್ಟು ಸ್ಲಿಮ್ ಐತಿ ನೋಡ್ರಿ ಅದು. ಬಾ ಬಾ ಬಾ, ಫೀಲ ಬೇರೆ ಇರ್ತೈತಿ.
ಕ್ಯಾಮ್ರಾ ಎಲ್ಲಿ ಫೋಟೋ ತೆಗೊಂಡು
ಇಲ್ಲೈತಿ ನೋಡ್ರಿ.
ಈ ಕಲರ್ ಚೆನ್ನಾಗಿ ಅನ್ಸ್ತಾ, ಈ ಕಲರ್ ಚೆನ್ನಾಗಿ.
ಇದು ಆರೆಂಜ್ ಚಂದ ಅನ್ಸಲ್ಲ ಇದು?
ಅಲ್ಲ
ನೋಡಿಲಿ, ಎರಡು ಚಂದ ಅನ್ಸುತ್ತ.
ಇಲ್ಲ, ಇದು ಕಾಣುತ್ತೆ, ಇದು ಮುಚ್ಚಲ್ಲ.
ಪ್ರೀಮಿಯಂ ಕಲರ್ಲಿ ಅದು, ನಿನಗೇನು ಗೊತ್ತಾಗುತ್ತೆ. ಆಯ್ತು, ಇಲ್ಲಿ ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ಆರೆಂಜ್ ಕಲರ್ ಅವೈಲೇಬಲ್ ಇಲ್ಲ. ಸಿಲ್ವರ್ ಆ್ಯಂಡ್ ಡೀಪ್ ಬ್ಲೂ ಇವೆರಡೇ ಇರೋದು. ನನಗೆ ಬೇಕಾಗಿರೋದು ಆರೆಂಜು. ಸೊ ಈಗ ಬೇರೆ ಕಡೆ ನೋಡು, ಮತ್ತೆ ಯಾವ್ದಾರ ಒಂದು ನಮ್ಮ ಏರಿಯಾದಾಗ ಯಾವ್ದು ಇದ್ದು ಅಂದ್ರೆ ಅಲ್ಲೂ ತೊಗೊಂಡು.
ಡಿಫ್ರೆಂಟ್.
ಈಗ ಹೊರಗೆ ಯಾವ್ದಾರ ಆ್ಯಪಲ್ ಸ್ಟೋರ್ ಅದಾವ, ಅಲ್ಲೂ ತೊಗೊಳಮ್. ಈಗ ಇಲ್ಲೇ ಸಿಕ್ಬಿಟ್ಟಿದ್ರೆ ಭಾರಿ ಆಕಿತ್ತು ನಿಜವಾಗ್ಲೂ. ಇವರು ಮತ್ತೆ ಬೇರೆ ಬೇರೆ ಕಡೆ ಹುಡ್ಕ್ಯಾಡೋದಾತು ಈಗ. ಯಾಕಂದ್ರೆ ಕಲರ್ ಒಂದೇ ಕಲರ್ ಸ್ಟಾಕ್ ಇಲ್ಲ ಅದಕ್ಕೆ. ಬಿಟ್ಟರೆ ಎರಡು ಕಲರ್ ಇದ್ದು ಆರೆಂಜ್ ಸಿಗಲಿಲ್ಲ. ಆರೆಂಜ್ ಒಂದು ಸಿಕ್ಬಿಟ್ಟಿದ್ರೆ ಇವತ್ತು ಹಿಡಿದ್ಬಿಡ್ತೀವಿ. ಇವತ್ತು ತೊಗೊಳೋದ, ಇವತ್ತು ಬಿಡೋದಿಲ್ಲ. ಹೋಗಿ ಬೇರೆ ಕಡೆ ಹೋಗಿ ತೊಗೊಳೋಣ. ಅಲ್ಲಿಂದ ನಾವೀಗ ಸೀದಾ ಇಲ್ಲಿಗೆ ಬಂದೀವಿ, I planet. ಇಲ್ಲಿ ಸಿಕ್ಕರೆ ಸಾಕು. ಮುಂಚೆ ಇವ್ರು ಬಂದಾರ. ಗಾಡಿ ಸ್ಪೀಡ್ ನೋಡಿ ಹೋಗ್ತಾರೆ ಭಾಳ ಇವರು. ನಾವು ಸಾವಕಾಶ ಹೊಂಟೀವಿ. ಇದು ಪ್ರೋ ಮ್ಯಾಕ್ಸ್.
ಅದು ದೊಡ್ಡದಿತ್ತು ಸ್ವಲ್ಪ.
ಇಲ್ಲಿನೂ ಇಲ್ಲ, ಇಲ್ಲಿನೂ ನಮಗೆ ನಿರಾಶೆ ಆಗಿದೆ.
ಏ ಬಾ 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 ಬಾ.
ಇಲ್ಲ ಇಲ್ಲ, ನನ್ನ ಕಲರ್ ಅದೇ ಬೇಕೀಗ. ಜಗಳ ಚಾಲು ಮಾಡ್ಯಾರ ನೋಡಿ ಕಲೆ ಪಿಲೆ.
ಇಲ್ಲ
ದೀಪ ಇನ್ಫಾರ್ಮೇಶನ್ ಹೇಳ್ಕೊಡತ್ತಾರೆಲ್ಲ. ಈಗ ಅಲ್ಲೇ ಮುಂದಿರೋ ಪೈ ಒಳಗೆ ಬಂದೀವಿ ಈಗ. Pi electronics appliances. ಯಪ್ಪ, ಬಾ, ಎಲ್ಲಾರು ಸಿಗುತ್ತೆ ಅನ್ಸುತ್ತೆ ಮೈಗೆ. ಈಗ ಎಲ್ಲಿನೂ ನಿರಾಶೆ ಆಗೈತಿ. ಒಂದು ಕೆಲಸ ಮಾಡೋಣ, ನಾನು ನೀನು ಎಲ್ಲಿ ಸಿಗ್ತೈತೆ ಅಲ್ಲಿ ಹೋಗ್ಬಂದು ದೂರ, ಹೌದಿಲ್ಲ?
ಹ್ಞೂ. ಅದಕ್ಕೆ.
ಇವ್ರ ಮನೆ ಬಿಟ್ಬಿಡು ದೀಪಾಗ ಸುಲ್ತಾಗ ಇಬ್ರು ತರೋಮಂತ. ಹೌದು ಸುಲ್ತಾ?
ಜಗ್ ನಡಿ, ಎಲ್ಲಿ ಬೆಂಗಳೂರಾಗ ಸಿಗಲ್ಲ ಮತ್ತೆ.
ಇವತ್ತು ತರೋದ ಒಟ್ಟ.
ಹಾಂ.
ನೀವು ಮನೆಗೆ ಹೋಗ್ಬಿಡ್ರಾ, ನಾವು ಕಡೆ ಹೋಗಿ ತರ್ತೀವಿ, ಹೌದಿಲ್ಲ?
ಇಲ್ಲ, ಇಬ್ರು ಬರ್ರಿ ನೀವು, ನಾ ದೀಪಕ್ ಮನೆಗೆ ಬಿಡ್ತೀನಿ.
ನಾ ಇಬ್ರು ಹೋಮ, ಭಾಳ ದೂರ ಆಗುತ್ತೆ, ಅದಕ್ಕೆ ನೀ ದೂರ ಬೇಡ, ನಾನು ಪ್ರೇಮ ತರ್ತೀವಿ. ಊಟಕ್ಕೆ ಬಂದೀವಿ ಈಗ. ಹಾಂ,
ಇವತ್ತು ಕಂಡೀವಿ ನೋಡಿ ನಿಮ್ಮ ರೊಕ್ಕ.
ಇವತ್ತು ಕಂಟ್ರಿ
ಒಂದ್ ದಿನ ತೋರ್ಸಲ್ಲ ಒಟ್ಟ.
ಊಟಕ್ಕೆ ಬಂದೀವಿ ಈಗ. ಎಲ್ಲರೂ ಆರ್ಡ್ರ್ ಮಾಡ್ಯಾರ. ಊಟ ಮಾಡಿ ಮತ್ತೆ ಹುಡ್ಕ್ಯಾಡ್ಬೇಕು ಈಗ. ಈ ಇಬ್ರು ತಾಲಿ ಆರ್ಡ್ರ್ ಮಾಡ್ಯಾರ. ನಾವು ವೆಜ್ ಫ್ರೈಡ್ ರೈಸ್, ಸುಂತ ಮಂಗಳೂರು ಗೋಳಿ ಬಜ್ಜಿ. ಇವ ನೋಡು, ನಾ ಫೋನ್ ತೊಗೊಂಡಿದ್ದಾನ.
ಬ್ಯಾಗ್ ಕೊಡಕ.
ಹಾಂ, ಕೊಡು, ಏ ಕೊಡು ಕೊಡು. ಎಲ್ಲೈತಿ ಎಲ್ಲೈತಿ ತೋರಿಸು, ಎಲ್ಲೈತಿ?
ಏನ್?
ಈಗಿತ್ತು ಮುಚ್ಚಿಡ್ತಾಳ ಬರೋಬ್ಬರಿ ಒಂದು ಇದ್ರೊಳಗಡೆ ಮುಚ್ಚಿಟ್ಟಿಲ್ಲ. ಅಮ್ಮಾರು ನಮ್ಮ ಊರ ಕಡೆಯವರು, ಕೊಪ್ಪಳದವ್ರಂತ ಮನೆಗೆ ಹುಡ್ಕ್ಯಾಡ್ಕೊಂಡು ಬಂದಿದ್ರು ಪಾಪ. ನಾವು ಈಗ ಜಸ್ಟ್ ಮನೆಗೆ ಬಂದ್ವಿ, ಮಾತಾಡ್ಸಿದ್ರು, ಭಾಳ ಖುಷಿ ಆಯ್ತು. ಇವ್ರು ಭಾಳ ನೋಡ್ತಾರಂತ ನಮ್ಮ ವಿಡಿಯೋಸ್. ತೆಗಿ ಫೋಟೋ ತೆಗಿ. ಹ್ಞೂ, ಹೋಗ್ಬರ್ರಿ.
ನಿಮ್ಮ ಮನೆಗೆ ಬರ್ತೀವಿ ನಾವು, ಬರುವಾಗ ಬೇಡ. ಹಾಂ, ಪಾಪ ಕರ್ಕೊಂಬರ್ಲ.
ಹ್ಞೂ, ಇಲ್ಲಿ ಚಲೋ ಆತು ಹೇಳ್ರಿ, ಬಂದಿದ್ದು ಖುಷಿನೇ ಆಯ್ತು ನಮಗೂ. ಹಾಂ, ಹೋಗ್ಬರ್ರಿ. ಈಗ ಸಾಕಾರ ನಗರ ಬಂದ್ವಿ. ಈಗ ಸಾಕಾರ ನಗರದಾಗ ಹುಡ್ಕ್ಯಾಡಿ ತೆಗಿಬೇಕು. ಹೋಗ್ಬರ್ರಿ, ಬಿಡಂಗಿಲ್ಲ ಇವತ್ತು ಒಟ್ಟ. ಎಲ್ಲಿಗೆ ಬಂತು ಸಂಗಯ್ಯ, ಅಲ್ಲಿಗೆ ಬಂತು ಸಂಗಯ್ಯ ಅಂತಾರಲ್ಲ. ಹಾಂ, ನಡಿ ಹಿಂಗೆ. ನೀವು ಹಳ್ಳಿ ಇಲ್ಲೇ ತೊಗೊಳ್ಳೋದಾತು. ಇಡೀ ಬೆಂಗಳೂರು ಸಿಟಿ ಫುಲ್ ಹುಡ್ಕ್ಯಾಡ್ಬಿಟ್ಟಿವಿ.
ಪಾರ್ಕ್.
ಒಟ್ಟಲ್ಲಿ ಬೆಂಗಳೂರು ಫುಲ್ ನೋಡ್ಬಿಟ್ಟಿವಿ. Orange colour out of stock ಐತಿ. ಈಗ ಫೋನು ನನಗೆ ಇಮಿಡಿಯೇಟ್ಲಿ ಬೇಕಾಗೈತಿ. ಈಗ ಇಲ್ಲಿ ನನ್ನ ಕೆಲಸ ಇರ್ತಾವು, ಅದಕ್ಕೆ ಕಲರ್ ಯಾವುದೇ ಇರಲಿ ಒಟ್ಟು ತೊಗೊಳಾಕತ್ತೀನಿ, ತೊಗೊಂಬಿಡು.
ಏ, ಆರಾಮಲ್ಲ ಅಣ್ಣ?
ಆರಾಮ. ಎಲ್ಲೇ ಹೋಗ್ಲಿ ನಮ್ಮವ್ರು ಸಿಗ್ತಾರೆ. ಗಾಡಿ ಇಲ್ಲೇ ಬೇಸ್ಮೆಂಟ್ ಒಳಗೆ ಪಾರ್ಕಿಂಗ್ ಮಾಡೀವಿ. ಪಾರ್ಕಿಂಗ್ ಮಾಡಿ ಹೋಗಿ ವಾಪಸ್ ಹುಡ್ಕ್ಯಾಡ್ಬೇಕಂದ್ರೆ ಗಾಡಿ ಅದೇ ದೊಡ್ಡ ಹೊಳ್ಳಿ ಬಂದು ಹುಡ್ಕ್ಯಾಡ್ಬೇಕಂದ್ರೆ ಈ ಗೇಟ್ಲೆ ಹೋಗ್ಬೇಕಾತ್ ನಾವು. ಹೇಳಿ. ಎಸ್, ಹೌದಾ?
ಹಾಂ.
ಓಕೆ, ಮತ್ತೆ ಇಲ್ಲೇ ಬಂದ್ವಿ ನಾವು. ಈ ಸಲ ತೊಗೊಂಡು ಹೋಗೋದ. ಇದನ್ನ ಒಂದು ಹಿಡಿದು ಹಿಂಗೆ ಹಿಂಗೆ ಜಗ್ ಬಿಟ್ಟು ನಗಾಳಿ ಒದ್ರಾಗ ಬರ್ತೈತಿ ನೋಡ್ರಿ. ಒದರ್ಸಕತ್ತೀನಿ ಈಗ ಅದಕ್ಕೆ ಕೆಲ್ಸಕ್ಕೆ ಹಚ್ಬೇಕು ಅವಾಗ ಅವಾಗ ಎಲ್ಲಾನು. ಫೈನಲಿ ಫೈನಲಿ I got ಬಂತು ಅಂತ ನೋಡ್ರಿ, iPhone 17 Pro Max. But colour ಬಂದಿಲ್ಲ ಅನ್ನೋದು ಒಂದೇ ಬಿಟ್ರೆ ಈ ಕಲರ್ನು ಏನು ಪರವಾಗಿಲ್ಲ. ಪರ್ಫಾರ್ಮೆನ್ಸ್ ಇಂಪಾರ್ಟೆಂಟ್ ನಮಗೆ ಅಂತ.
ತಡಿಗೆ ಒಳ್ಳೆ ಹಾಕ್ಸ್ತೀನಿ. ಹ್ಞೂ.
ತಂದೆ.
ತಂದೆ. ನೀ ಹೇಳಿದ ಕಲರ್ ಸಿಗ್ತಾವ.
ಏನು ಗಿಫ್ಟ್ ಕೊಟ್ಟಿಲ್ಲ ಅದ್ರ ಜೋಡಿ?
ಹ್ಞೂ, ಗಿಫ್ಟ್ ಕೊಡ್ತಾರ ನಿನಗೆ. ಬಚ್ಚ ಹಿಂಗೆ ಹಿಂಗೆ ಬರ್ತಾ. ಹಾಂ, ಎತ್ತ ಹರ್ದಿನ ಈಗ ಆಲ್ರೆಡಿ ಅಲ್ಲೇ ಹರಿದು ನೋಡೀನಿ. ಹಾಂ.
ತೆಗ್ದು ಈಗ.
ತೆಗ್ದೀವಿ ಮತ್ತೆ ಅಲ್ಲಿ ನೋಡೋದು ಬೇಡ ಏನೋ, ಹಂಗೆ ತೊಗೊಂಬರುಮ.
ತೆಗಿಲೆ?
ಹಾಂ.
ತೆಗಿಲೆ?
ಹಾಂ, ಎಸ್.
ಇದಕ್ಕೆ ತಗೋತಾರ ಮಂದಿ iphone ಬರೀ ಹಿಂಗೆ ತೆಗಿ.
ನಾನು ಅಲ್ಟ್ರಾ ತೊಗೋಬೇಕಂತ ಮಾಡಿದ್ದೆ ಸ್ಯಾಮ್ಸಂಗ್. ಈಕಿಂದ ಅದು ಹಠ, iphone ತೊಗೊಳಮ್ ಅನ್ನೋದು.
ಒಂದು ಐತಿ, ಅದಕ್ಕೆ ಒಂದು ಇದು ತಗೊಂಡು.
ಹ್ಞೂ, ನೋಡಿ, ಇನ್ನೂ ಸೆಟಪ್ ಆಗಿಲ್ಲ ಅದು, ಸೆಟಪ್ ಮಾಡ್ಬೇಕು. ಇದ್ರ ಜೊತೆ ಚಾರ್ಜರ್ ತಂದ್ಬಿಟ್ಟು ಚಾರ್ಜರ್ಗೆ ಬೇರೆ ಮತ್ತು ಈ ಚಾರ್ಜರ್ಗೆ ಮತ್ತು 3,800 ರೂಪಾಯಿ.
ಒಂದು 5,000 ಅಂದಿ.
ಯಾವುದು 5,000ದು ಡಬಲ್ ಇದು ಬರ್ತೈತಿ. ಎರಡು ಎರಡು ಇದು ತೆಗಿ. ಇದನ್ನು ಸೀಲ್ ಸೀಲ್ ಐತಿ ನೋಡಿ, ಇನ್ನೂ ತೆಗ್ದೇ ಇಲ್ಲ ಇದನ್ನು. ಈ ಕಡೆಯಿಂದ ಈ ಕಡೆಯಿಂದ.
ಹಿಂಗನ?
ಚಾರ್ಜರ್ ಹೆಂಗೈತಿ? ಹಾಂ.
ಕೇಬಲ್.
ನೋಡ್ರಿ, ಕೇಬಲಲ್ಲಿ ಐತಿ. ಬರೀ ಚಾರ್ಜರ್ಗೆ 3,800, ಹೆಚ್ಚು ಕಮ್ಮಿ 4,000 ರೂಪಾಯಿ. Single C to C.
ಏನಿದು?
ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುಮು. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನು ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.
ಬಾಯ್.